ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮೊದಲನೇದಾಗಿ ನೀಲ್ಗಂಡನ್ ಅವರ ಪದವಿ ನಮಸ್ಕರಿಸ್ತಾ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಕೂತಿದ್ದೀರಾ ಪಕ್ಷದವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಖ್ಯವಾಗಿ ಇವತ್ತು ನೀಲ್ಗಂಡನ್ ಅವರು ನಮ್ಮ ಇಲ್ಲ ಅವರು ಜೊತೆಯಲ್ಲಿ ಇಲ್ಲದೇ ಇದ್ರು ಅವರು ಹೃದಯ ನಮ್ಮೆಲ್ಲರ ಜೊತೆ ನಮ್ಮ ಹಿಂದೆ ಸುತ್ತಾಡ್ತಾನೆ ಇರುತ್ತೆ ಎಲ್ಲೂ ಹೋಗೋದು ಅವರ ಕುಟುಂಬಕ್ಕೆ ನಮಗೂ ಎಲ್ಲರಿಗೂ ಸೇರಿಸಿ ಅವರು ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಆ ದೇವರು ಎಲ್ಲರಿಗೂ ಆ ಶಕ್ತಿಯನ್ನು ತುಂಬಿ ಆ ಶಕ್ತಿ ಅವರ ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು ಶಕ್ತಿ ಆ ದೇವರು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರ ಕುಟುಂಬಕ್ಕೂ ಆ ಶಕ್ತಿಯನ್ನು ತುಂಬಿ ಅವರು ಜೊತೆಯಲ್ಲಿದ್ದು ಕುಟುಂಬವನ್ನು ನಡೆಸ್ಕೊಡ್ಬೇಕು ನಡೆಸ್ತಾರೆ ಒಂದು ನಂಬಿಕೆ ಅವರಲ್ಲಿ ನಾನು ಜಾಸ್ತಿ ಮಾತಾಡೋದು ಬೇಡ ಮುಖ್ಯವಾಗಿ ಇವತ್ತು ನಾವೆಲ್ಲ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಇಲ್ಲ ನಮ್ಮ ಮುಖ್ಯವಾಗಿ ನೀಲ್ಕಂಠನವರು ರಾಮಲಿಂಗಾರೆಡ್ಡನವರು ಹುತ್ನೂರ್ ಸೀನಣ್ಣವರು ನಮ್ಮ ಯಾಮಣ್ಣವರು ಗಲ್ಪಲ್ ವೆಂಕಟೇಶ್ ಅವರು ಹಾಗೇ ಇನ್ನು ನಮ್ಮ ಅನೇಕ ಮುಖಂಡರು ಎಲ್ಲರೂ ನಮ್ಮನ್ನು ಈ ಥರ ಬೆಳಿಬೇಕಂದ ನಾನು ಎರಡು ಸಾವಿರದ ಹದಿಮೂರಲ್ಲಿ ಚುನಾವಣೆ ನಿಲ್ಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಬೇಡ ಅಂತ ಸುಮ್ಮನೆ ಮನೆಯಲ್ಲಿ ಆವತ್ತು ಇದೇನು ಇಲ್ ರಾಮಲಿಂಗ ರಾಮಲಿಂಗರಡ್ಡಿ ನನಗೆ ಹೇಳಿಪ್ಪ ಒಟ್ಟು ತಿಕ್ಕು ಸಾವಾಸಿ ಮಾಡಿದೆ ಯಾರು ಉಂಡಾಡು ಯಾಡ್ಬೋದು ಎಲ್ಲೆದು ಒಬ್ ಎರಡು ಉಂಟಾ ಪಡ್ಕೊರಾಡಪ್ಪ ಪಯ್ಯ ಅಂತ ಹೇಳಿ ಕೆಲವರು ಬಳಸಿ ನಮ್ಮ ಮನೆ ಹತ್ರ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕೂತ್ಕೊಂಡು ನಾನು ಆಚೆ ಬಂದಾಗ ಟಕಾರ ಅಂತ ನಾನು ನನಗೆ ಹಿಡ್ಕೊಂಡು ಬಂದಿದ್ದೆ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ ಒತ್ತೂರು ಮಂಜುನ ಇಲ್ಲಿ ಎಮ್ ಎಲ್ ಎ ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಅಲ್ಲ ಇರಲಿಕ್ಕೆ ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇದನ್ನು ಇಟ್ಕೊಂಡು ನಾವೇನಾದರೂ ಎಮ್ ಎಲ್ ಎ ಮಾಡಿಕೊಂಡ್ರೆ ಜನಕ್ಕೇನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು ಅದೇ ರೀತಿಯಲ್ಲಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾಯಿದ್ದೆ ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ ತೀರ್ಮಾನ ಅಂತೂ ನಾನು ತಗೊಳ್ಳೋದಿಲ್ಲ ಆದರೆ ನೀಲ್ಕಂಠನ ಹೇಳೋದು ಅವ್ರ ಮನೆಯಲ್ಲಿ ಬಂದು ನನಗೂ ಅವರಿಗೆ ಯಾವ ರೀತಿಯಲ್ಲಿ ಒಡಹಾಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು ಅವರು ಯಾವುದೇ ಹೇಳಿದ್ರು ನಾವು ತುಂಬ ಡಿಸ್ಕಷನ್ ಮಾಡ್ತಾಯಿದ್ವಿ ಎಷ್ಟೋ ಸಲ ನಾವಿಬ್ಬರು ಏನು ಮಾಡ್ತೀವಿ ಅಂದರೆ ಕಾರಲ್ಲಿ ಕುತ್ಕೊಳ್ತೀವಿ ಇಬ್ಬರು ಹಿಂದ್ಗಡೆ ಕಾರಲ್ಲಿ ಕುತ್ಕೊಳ್ಳೋದು ಆದರೆ ನಾವೇನಾದರೂ ಪರ್ಸ್ನಲ್ ಮಾತಾಡಬೇಕಂದ್ರೆ ಬೇರೆ ಯಾರೂ ಇರಬಾರ್ದು ಅಂತೇಳಿ ನಾವು ಇಬ್ಬರು ಕುತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸಬೇಕು ಯಾಕೆ ನನ್ನ ನಮ್ಮ ಸ್ಥಾ ಅಂತ ರೌಂಡ್ ಹೊಡಿತಾ ಇದ್ದೀನಿ ಸುಮ್ಮನೆ ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೊಸೂರಿಗೆ ಹೋಗಿ ಹೋಗಿ ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚೇತ್ತೂರು ಮೇಲೆ ಹಿಂಗೆ ಬರೋದು ವಾಪಸ್ ನಾವು ನಾಲ್ಕೈದು ಅವರವರು ಕಾರಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಹೋಗೋದು ಬರೋದು ಈ ರೀತಿ ಅಷ್ಟೊಂದು ಒಡನಾಟ ಇತ್ತು ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ವಿ ಮಾತಾಡ್ಕೊಳ್ತಾ ಇದ್ದೀವಿ ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ನೋಡ್ತಾ ಇದ್ದೆ ಜೊತೇನಲ್ಲಿ ಕೂತ್ಕೊಂಡಾಗ ಒಂದು ಪಂದ್ಯ ಸಾಮಾನಾಗಿ ನೋಡ್ತಾ ಇದ್ದೆ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಮಕ್ಕಳು ಏನು ಅವರು ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ ಅವ್ರ ರೀತಿಯಲ್ಲಿ ಅವ್ರ ಜೊತೆನಲ್ಲಿ ನಾನು ಜೋಗಗಳು ಮಾಡ್ಕೊಂಡು ಅವ್ರ ಜೊತೆ ತುಂಬ ಯಾವತ್ತು ಸಮಾಧಾನ ಹೋಗ್ತಾ ಇದ್ದೀವಿ ಊಟ ಮಾಡೋದ್ರಲ್ಲಾಗಲಿ ಎಲ್ಲಾದರೂ ಇದರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ವಿ ನಾವು ಯಾವತ್ತೂ ಏನೇ ಇದ್ರು ನನಗೆ ತುಂಬ ಅಡ್ವೈಸ್ ಮಾಡೋರು ಇದು ಮಾಡಬೇಕು ಇದು ಮಾಡಬಾರ್ದು ಹಿಂಗೆ ಇರಬೇಕು ಹಿಂಗೆ ಹೋಗಬೇಕು ಅಂತ ನನಗೆ ತುಂಬ ಅಡ್ವೈಸ್ ಮಾಡೋರು ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ಇದ್ದೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಬೈತಾಯಿದ್ರು ಅವರು ಬೈತಾ ಇದ್ದಾಗ ಹಿಂಗೆ ಮಾಡಬಾರ್ದು ಹಿಂಗೆ ತಪ್ಪು ಹಿಂಗೆ ಹಿಂಗಬಾರ್ದು ಅಂತ ನಾನು ಅದನ್ನು ತೊಗೊಳ್ತಾ ಇದ್ದೆ ಅವ್ರು ಬೈತಾ ಇರುವಾಗ ಓಕೆ ಒಳ್ಳೇದ ಬಿಡು ನಾನು ಅಂತೇಳಿ ತನಗೆ ಹಿಂಗೆ ಹೇಳೋರು ಏ ನನ್ನ ತಮ್ಮಂದಿರು ನನಗೆ ನಾಲ್ಕು ಜನ ಇದ್ದರು ಒಬ್ಬ ಇಲ್ಲ ಇವಾಗ ಮೂರು ಜನ ತಮ್ಮಂದಿರು ನನಗಿದ್ದಾರೆ ಅದರಲ್ಲಿ ನೀನು ಒಬ್ಬ ನಾಲ್ಕನೇ ಅವನು ನೀನು ನನಗೆ ನೀನು ಒಂದು ತಮ್ಮನೇ ಅದರಿಂದ ನಾನು ಹೇಳ್ತೀನಪ್ಪ ನೀನೇನು ಬೇಜಾರು ಮಾಡ್ಕೋಬೇಡ ಹಿಂಗೆಲ್ಲ ಅಂತ ಹೇಳ್ತಾಯಿದ್ರು ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ ಸಿಂಪಲ್ಲಾಗಿ ಒಂದೇ ಅಂತ ಮೊನ್ನೆ ಒಂದು ಇಪ್ಪತ್ತು ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲು ಲೇಟಾಗಿ ಬ್ಯಾಡ್ಮಿಂಟ್ ನಡೆ ಬಿದ್ದು ಚಿನ್ನ ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೆ ನಾನು ಆ ಪಕ್ಕದಲ್ಲಿ ಹಾಸ್ಪಿಟ್ಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಅಲ್ಲೇ ಇದ್ದೆ ಎರಡು ದಿವಸ ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳಿಲ್ಲ ನೀಲ್ಗಟ್ಟನವ್ರಿಗೆ ಗೊತ್ತಾಗಿದೆ ಗೊತ್ತಾದ್ಮೇಲೆ ನನಗೆ ಫೋನ್ ಮಾಡಿಲ್ಲ ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ ಹೆಸರು ಕೇಳಿದ್ದಾರೆ ನನ್ನ ಮಗ ನಮ್ಮ ಮಿಸಸ್ ಇಬ್ರು ಅಲ್ಲಿ ಹಾಸ್ಪಿಟಲ್ ರೂಮಲ್ಲಿದ್ದರೆ ಆಪರೇಷನ್ ಆಗಿದೆಯಾ ಏನೋ ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಆ ಬಂದಿದ್ದೀನಿ ಅಂತ ಹೊರಟು ಆಮೇಲೆ ನಾನು ಸಾಯಂಕಾಲ ನಾನು ರೆಸ್ಟ್ ಮಾಡ್ಕೊಂಡು ಸಾಯಂಕಾಲ ಐದು ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದ ಅಪ್ಪ ನಿಲ್ಕಂಠ ಅವ್ರು ಬಂದಿದ್ದರು ಅಂತ ನನಗೆಲ್ಲ ಇಲ್ವಲ್ಲ ಅಂತ ಹೇಳಿದೆ ಆಮೇಲೆ ನಾನು ಫೋನ್ ಮಾಡಿದೆ ಅಲ್ಲೇ ಬಗ್ಗೆ ಯಾಕೆ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀವು ಬಂದಿದ್ದು ಅಂತ ಹೇಳಿದೆ ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದು ನಮ್ಮ ಫ್ಯಾಮ್ಲಿ ನಿನ್ನ ಮಗನಿಗೆ ಏನಾದರೂ ವೇಟ್ ಆದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ ನಾವು ಯಾವತ್ತು ನೆನ್ಕೊಂಡಿದ್ದು ನಿಮ್ಮದು ನಮ್ಮದು ಒಂದೇ ಅಂತ ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಕಳು ಹೆಂಗೆ ನನಗೆ ಎಲ್ಲ ಹೇಳ್ತಾರೋ ಅದೇ ರೀತಿಯಲ್ಲಿ ಅವರು ಅಷ್ಟೇನಪ್ಪ ಅದರಿಂದ ಬಂದು ನೋಡ್ಕೊಂಡೆ ನಾನು ಜವಾಬ್ದಾರಿ ನಾನು ಮಾಡ್ತೇನೆ ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಆ ಜವಾಬ್ದಾರಿಯನ್ನು ಅವರು ತಗೊಂಡು ಹೋಗ್ತಾರೆ ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಸಲ ನೋವಾಗೋ ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ನಮ್ಗೆಲ್ಲೇ ಇಲ್ದಾಗ ಏನೋ ಒಂದು ಕಳ್ಕೊಂಡಂಗೆ ಆಗುತ್ತೆ ಆ ರೀತಿಯಲ್ಲಿ ನನಗೆ ಇದೇ ಎರಡು ತಿಂಗಳಲ್ಲಿ ನಾನು ನನಗೆ ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನೂ ಕಳ್ಕೊಂಡೆ ಒಂದು ನೀಲ್ಕಂಠನವ್ರನ್ನ ಕಳ್ಕೊಂಡಿದ್ದೀವಿ ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು ನನಗೆ ಅವ್ರನ್ನೂ ಕಳ್ಕೊಂಡೆ ಅಂತ ಅವ್ರಿಗೂ ಏಜ್ ಆಗಿತ್ತು ಎಂಬತ್ತೆಂಟು ತೊಂಬತ್ತು ಏಜ್ ಆಗಿತ್ತು ಅವರೆಲ್ಲ ಹೆಂಗೆ ಅಂದರೆ ನಮಗೆ ಮಕ್ಕಳು ಸಮಾನ ನಮ್ಮನೆಲ್ಲ ಮಕ್ಕಳಂತಲೇ ಹೇಳೋದು ಯಾರಿಗಾದ್ರೂ ಅವ್ರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವಂತ ನಾನು ನಾನು ಪರಿಚಯ ಮಾಡಿಸ್ತಾ ಇದ್ದೆ ಆ ರೀತಿಯಲ್ಲಿ ಈ ಎರಡು ತಿಂಗಳಲ್ಲಿ ನಾವು ಎರಡು ಘಟನೆಯನ್ನು ಕಳ್ಕೊಂಡಿದ್ದೆವು ಆದರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದಂದರೆ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತಾ ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಆಗಿದ್ದೀವಿ ಮುಂದೇನು ಹಾಕ್ತೀವಿ ಕಷ್ಟ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಸುಖ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಏನೇ ಬಂದರೂ ನಾವೆಲ್ಲ ಜೊತೆಗಿರ್ಬೇಕು ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವ್ರಿಗೆ ಎರಡು ಆಸೆ ಇತ್ತು ಅಂದರೆ ಮಗಳಿಗೆ ಮದುವೆ ಮಾಡಬೇಕು ಮಗನಿಗೆ ಮದುವೆ ಮಾಡಬೇಕಪ್ಪ ಎಲ್ಲಿ ಮಾಡಿ ನಾನು ಹೇಳ್ತಾ ಇದ್ವಿ ಇಲ್ಲ ಮಾಡಬೇಕು ಇನ್ನು ಲೇಟ್ ಮಾಡೋದು ಬೇಡ ಮಾಡಿಬಿಡೋದು ಅಂತ ಮೊನ್ನೆ ಯಾವುದೋ ಒಂದು ಹುಡುಗನೂ ನಾವು ಇಬ್ಬರೇ ನೋಡಿದ್ವಿ ನಮ್ಮ ಕೋಲಾರಲ್ಲೇ ನಮ್ಮ ಹುಡುಗರು ನೋಡಿದ್ವಿ ಇದೆಲ್ಲ ಪ್ರೋಸೆಸಲ್ಲ ಇತ್ತು ಮಾಡಿ ಮಾತಾಡ್ತಾ ಇದ್ವಿ ಹೋಗ್ತಾ ಇದ್ವಿ ಬರ್ತಾಯಿದ್ದೀವಿ ಇದೆಲ್ಲ ನಾವು ನಡೀತಾ ಇದ್ವಿ ಅವರ ಆಸೆ ಎರಡಿದೆ ಅವರು ಅಣ್ಣ ಇವತ್ತು ನೀಲ್ಕಂಠ್ಣ ಇಲ್ಲದೇ ಇದ್ರು ಅವರು ತಮ್ಮಂದಿರು ಮೂರು ಜನ ಇದ್ದಾರೆ ಸರ್ಬಗ್ನಗೌಡರು ಪಾರ್ಕ್ ಪಾಲ್ಗೊಂಡು ಎಲ್ಲ ಇದ್ದಾರೆ ಅವರ ಜೊತೆಗೆ ನಾವೂ ಇದ್ದು ಅವ್ರಿಗೆ ಏನು ಆಸೆಗಳಿತ್ತೋ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇ ಅವ್ರ ಮನಸ್ಸುಗೂ ತೃಪ್ತಿ ಆಗೋದು ಅವ್ರ ಮನ್ಸಿಗೂ ಶಾಂತಿ ಆಗೋದು ನೀವು ಅನ್ಕೋಬಹುದು ಅದಿಲ್ಲ ಅಂತ ಆದರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೇ ಇದ್ದರೂನು ಅವರ ಹೃದಯ ಅವರ ಕನಸು ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನು ಗಾಲಿತನ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೇ ಇರ್ತಾರೆ ನಾವು ಮಾಡುವಂಥ ಕೆಲಸಗಳನ್ನು ಅವ್ರು ನೋಡ್ತಾನೇ ಇರ್ತಾರೆ ನಮ್ಮನ್ನು ಎಲ್ಲಿಯಾದ್ರೂ ಮಾಡುವಂಥ ಕೆಲಸಗಳು ನೋಡ್ತಾಯಿರ್ತಾರೆ ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಲಾಸ್ ಆಗಿದೆ ಅಂತ ಅವ್ರು ಅಂದ್ಕೊಳ್ತಾರೋ ನನಗೂ ಅಷ್ಟು ಲಾಸ್ ನಾನು ತುಂಬ ಅಡ್ವೈಸ್ ಮಾಡಬೇಕು ಇದೇ ಮಾಡಬೇಕು ಹಿಂಗೆ ಹೋಗಬೇಕು ಹಿಂಗೆ ಮಾಡಬೇಕು ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಷನ್ ಮಾಡದೆ ಅವರು ಮಾಡ್ತಾನೇ ಇರಲಿಲ್ಲ ಎಲ್ಲವನ್ನೂ ಡಿಸ್ಕಷನ್ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಓಡ್ಕೊಂಡು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಆ ಹೊತ್ತಿನಲ್ಲೇ ನನ್ನನ್ನು ಬಂದು ನಾನು ದುಡ್ಡು ಎಷ್ಟು ಮಲಗಿದ್ರು ನನ್ನನ್ನು ನಾಲ್ಕು ಗಂಟೆ ಐದು ಗಂಟೆಲಿ ಇಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅಡ್ವೈಸ್ ಮಾಡ್ತಾಯಿದ್ದೆ ಅದನ್ನು ಫಾಲೋಅಪು ಮಾಡ್ತಾ ಇದ್ದೆ ನಾನು ಅವ್ರ ಹೇಳಿಕೆಯನ್ನು ಫಾಲೋಅಪ್ ಮಾಡ್ಕೊಂಡು ಇದ್ದೆ ಆಮೇಲೆ ಯಾರೇ ಆಗಲಿ ಆಗಲಿ ಒಂದು ದಿವಸ ಆ ಘಟನೆ ನಾನು ಹೇಳ್ಬೋದು ಒಂದು ದಿವಸ ರಾಮಲಿಂಗಾರೆಡ್ಡಿಯನ್ನು ಅವರು ಕಾರಿಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲು ಹಾಕಿರ್ತಾರೆ ಅದು ನನ್ನ ಜೊತೆಯಲ್ಲಿರೋರು ಆಗಿರೋದು ಅಂತ ಒಂದು ಬುಕಾರ ಇತ್ತು ಆವತ್ತು ನನ್ನನ್ನು ಬಂದು ಬಾಯಿಗೆ ಬಂದಂಗೆ ಬೈಕ್ ಏನಪ್ಪ ನೀನೇ ಮಾಡಿಸಿದ್ದೆ ಅಂತ ಹೇಗೆ ನಾನು ಹೇಳ್ದಣ್ಣ ಹಂಗೂ ಬೇಕಂದರೆ ಕಲ್ಲು ಕಾ ಕಾಲು ಮೇಲೋ ಕೈ ಮೇಲೆ ತಲೆ ಮೇಲೆ ಬೇಕಂದ್ರೆ ಹಾಕ್ಸ್ ಬೇಕಂದ್ರೆ ನಾನು ಈ ಥರ ಕಾರ್ಗಳಿಗೆ ಚಿಲ್ಲಿ ಕೆಲಸಗಳಲ್ಲ ನಾನು ಮಾಡಲ್ಲ ಅವತ್ತು ರೆಡ್ಡೆನ ಅವರಿಬ್ಬರು ಮಾತಾಡ್ತಾ ಇರಲಿಲ್ಲ ಮಾತಾಡ್ತಾ ಇರಲಿಲ್ಲ ಆದರೆ ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬಯದರು ಬಂದು ನಾನು ಹೇಳ್ದಿಲ್ಲ ನನ್ನ ಅದಕ್ಕೆ ಸಂಬಂಧ ಇಲ್ಲ ವೇಳೆ ಬೇರೆ ಏನಾದ್ರೂ ನಮ್ಮ ಜೊತೆಲಿರು ಮಾಡಿರ್ಬೋದೇ ನನಗೆ ಗೊತ್ತಿಲ್ಲ ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂತಾದ್ರು ಮಾಡಿಲ್ಲ ನನ್ನ ಅವರು ಯಾರತ್ರಾದರೂ ಮಾತಾಡದೇ ಇದ್ರು ಅವ್ರು ಆಗಿದ್ರು ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವಂಥದ್ದಿಲ್ಲ ನಾವು ತಪ್ಪಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬಯ್ಯೋರು ನಮ್ಗೆ ಹೇಳೋರು ಬುದ್ಧಿವಾದ ಹೇಳೋರು ಅಂಥ ಒಂದು ಕ್ಯಾರೆಕ್ಟ್ರ್ ಇರುವಂಥವರು ಅವರು ಎಲ್ಲ ರೀತಿಯಲ್ಲಿ ಅವರು ಇದೆ ಇರೋದೊಂದು ಕಡೆ ಲಾಸ್ ಆದರೆ ನಮಗೆ ಒಂದು ಕಡೆ ಅವರ ಆಶಯಗಳನ್ನು ನಾವು ನೆರೆಸ ನೆರವೇರಿಸಬೇಕು ಅನ್ನೋದು ಒಂದು ಗುರಿನೂ ನಮ್ಮಲ್ಲಿ ಇದೆ ಖಂಡಿತವಾಗ್ಲೂ ಹೇಳ್ತಾ ಹೇಳ್ತಾಯಿದ್ರು ಯಾವಾಗಲೂ ನನ್ನ ಹತ್ರನೂ ಹೇಳೋರು ನೋಡಪ್ಪ ಒಳ್ಳೆ ಹುಡುಗ ಅದನ್ನು ಅನ್ಯಾಯ ಮಾಡಿದರು ಅನ್ಯಾಯ ಆಗೋಯ್ತು ಅದನ್ನ ಕಾಪಾಡ್ಕೋಬೇಕು ನಾವು ಅಂತ ಹೇಳ್ತಾಯಿದ್ದೆ ಎಲ್ಲ ರೀತಿಯಲ್ಲಿ ಅವರು ಏನೇನು ಹೇಳಿದಾರೋ ಎಲ್ಲ ಕೆಲಸಗಳನ್ನು ನಾನು ಇದ್ದೀನಿ ಎರಡು ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳನ್ನ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇನ್ನು ಮುಂದಕ್ಕೂ ಇಲ್ಲಿ ಇಲ್ಲಿ ಬಿಡು ಮುಂದಕ್ಕೂ ನೀಲಕಂಠನವರ ಆಸಯ ಅವರ ಅಭಿಪ್ರಾಯ ಅವರು ಗುಣ ಅವರು ದಾರಿ ಏನಿತ್ತು ಅನ್ನೋದು ಎಲ್ಲರಿಗಿಂತ ಹೆಚ್ಚಿಗೆ ಅವ್ರ ಸಂಬಂಧರಿಗಿತ್ತು ಅವ್ರ ಕುಟುಂಬಕ್ಕಂತೂ ಹೆಚ್ಚಿಗೆ ನನಗೂ ಗೊತ್ತಿತ್ತು ಹೆಂಗೆ ಏನು ನಾ ಎಲ್ಲವನ್ನು ಡಿಸ್ಕಷನ್ ಮಾಡ್ತಾಯಿದ್ದೀವಿ ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಸೆಗಳನ್ನು ನಾನು ನಾವೆಲ್ಲ ಇದ್ದು ನಿಮ್ಮ ಜೊತೆಯಲ್ಲಿದ್ದು ನಡ್ಸ್ಕೊಂಡು ಹೋಗೋಣ ಯಾವುದೇ ಆಗಲಿ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ದರೂ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ನೀವೇನು ಅಣ್ಣ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಜೊತೆಯಲ್ಲಿ ಇರ್ತಾ ಇದ್ವಿ ಅದೇ ರೀತಿಯಲ್ಲಿ ಒಂದೇ ಫ್ಯಾಮಿಲಿ ಥರ ನಾವು ಮಾತಾಡ್ಕೊಂಡು ಯಾವತ್ತು ಇರ್ತಾ ಇದ್ವಿ ನಾವೆಲ್ಲ ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಕುಟುಂಬದ ಜೊತೆ ನೀಲ್ಕಂಠನವ್ರ ಕುಟುಂಬದ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿ ಜೊತೆನೇ ಅಂತ ಹೇಳ್ತಾ ಆಮೇಲೆ ಎಲ್ಲರಿಗೂ ಅಷ್ಟೇ ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು ನೂರು ಜನದಲ್ಲಿ ನಾವು ನಲವತ್ತು ಜನಕ್ಕೆ ಮಾತ್ರ ಒಳ್ಳೆಯವರಾಗೋದು ಅರವತ್ತು ಜನಕ್ಕೆ ಒಳ್ಳೆಯವರಾಗೋದಿಲ್ಲ ಸಾಧ್ಯವೇ ಇಲ್ಲ ಸಾಧ್ಯವೇ ಇಲ್ಲ ಆಗೋದಕ್ಕೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ ನಮ್ಮ ಪಕ್ಷ ಅಂದ ಮೇಲೆ ನಡೆದಿರ್ತವೆ ಆ ಎಪ್ಪನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದರೆ ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದ ವಿಚಾರದಲ್ಲಿ ಏನಾದರೂ ಮಾತು ಮಾತು ಮಾತಾಡ್ಕೊಳೋದು ಮಾತ್ರ ವೈಯಕ್ತಿಕವಾಗಿ ನಾವು ತಗೊಂಡ್ರೆ ನೀಲ್ಕಂಡ ಯಾರಿಗೂ ವಿರೋಧಿ ಇಲ್ಲ ವೈಯಕ್ತಿಕವಾಗಿ ತಗೊಂಡ್ರೆ ಯಾರಿಗೂ ವಿರೋಧಿ ಇಲ್ಲ ಯಾರಿಗೂ ಇರೋದು ಇಲ್ಲ ನನಗೂ ಹೇಳೋರು ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ ನಾನು ಮುಟ್ಟೋದಿಲ್ಲ ನಾವು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅದೇ ರೀತಿಯಲ್ಲಿ ನಾವು ಜನಗಳತ್ತ ಹೋಗಬೇಕು ಅಂತ ನಾನು ಹೇಳ್ತಾ ಇದ್ದೆ ಅವ್ರ ಅಡ್ವೈಸನ್ನು ನಾನು ತುಂಬ ತಗೊಂಡಿರೋದು ಸಕ್ಸಸ್ ಆಗಿದೆ ಫೈಲರ್ ಆಗಿಲ್ಲ ಸಕ್ಸಸ್ ಆಗಿದ್ದೀವಿ ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಆಸೆಗಳೇನಿತ್ತೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ ಅವರು ಆತ್ಮಕ್ಕೂ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ ನಾವು ಧೈರ್ಯವಾಗಿ ಅವರ ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿಯಿತೀನಿ ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ ಅವರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದರು ಕಾಣಿಸಿದ ರೀತಿಯಲ್ಲಿ ನಮ್ಮ ಬೆಂಡನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ಬರ್ತಾ ಇರ್ತಾ ಅಂತ ಹೇಳ್ತಾ ಇನ್ನೂ ಒಂದು ಸಲ ಪಾದಗಳಿಗೆ ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಆದಿನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ಆಮೇಲೆ ಅವರ ಕುಟುಂಬದ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ ಎಲ್ಲ ರೀತಿಯಾದಂಥ ನಿಮ್ಮ ಮನೆಯ ಕೆಲಸಗಳ್ಗಾಗ್ಬೋದು ಪರ್ಸ್ನಲ್ ಕೆಲಸಗಳ್ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅಣ್ಣ ಏನು ರೀತಿಯಲ್ಲಿ ಮಾಡ್ತಾ ಇದ್ರು ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇನ್ನು ಮುಂದಕ್ಕೂ ನಾವು ಅಷ್ಟೇ ನೀಲಗಂಠನ ಹಾದಿಯನ್ನು ಕೈಯಲ್ಲಿ ಇಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನೀಲಕಂಠನ ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿನೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ